ವ್ಯಕ್ತಿಗೆ ಕರ್ಮ ಬಂಧಿಸೋದಿಲ್ಲ, ಅದರ ಬದಲು ಜ್ಞಾನಕ್ಕೆ ಬೇಕಾದ, ಮುಕ್ತಿಗೆ ಬೇಕಾಗಿರ್ತಕ್ಕಂಥ ಜ್ಞಾನ ಪರಂಪರೆ ಬೇಕು. ಒಂದು ಸೋಪಾನವಾಗಿ ಅದು ಬದಲಾಗುತ್ತೆ ಅಂತ ಅಂತಹದ್ದೊಂದು ಕರ್ಮದ ಥಿಯರಿಯನ್ನು ಕೂಡ ಬಸವಣ್ಣವರು ಹೇಳಿಕೊಟ್ರು. ಮತ್ತು ಭಕ್ತಿಯನ್ನು ಬಿಡದೆ ಚಲಿಸಬೇಕು ಅಂತ ಹೇಳಿಕೊಟ್ಟಂತವರು ಬಸವಣ್ಣವರು ಜ್ಞಾನ ಪರಂಪರೆಯನ್ನು ಹೇಳಿಕೊಟ್ಟರು. ಇಂಥ ಮಹನೀಯರು ಜಗತ್ತಿನಲ್ಲಿ ಬಂದು ಅಂದಿನ ತಮ್ಮ ಯೋಗಕ್ಷೇಮವನ್ನು ನೋಡದೆ ಮುಂದೆ ಅಹೆಡ್ ಆಫ್ the time ಇಂಥ ವ್ಯಕ್ತಿಗಳು ಹುಟ್ಟಿದಾಗ ಸಾಮಾನ್ಯ ರೂಪದಲ್ಲಿ ಕಗ್ಗದಲ್ಲಿ ಹೇಳ್ತಾರೆ, ಸಂಸಾರ ವೇಷದಲ್ಲಿ ಸ್ವಾಮಿ ನಿನ್ನೆಡೆಗೆ ಬರಬಹುದು ವರ ನೀಡೆ, ಮಹಿಮೆ ಕಾಂಬಡೆ ಸಂಸ್ಕಾರವಿರಬೇಕು, ತಾಮಸಿಗೆ ವರವೆಲ್ಲೋ ಮಂಕುತಿಮ್ಮ. ಪರಿಪರಿಯ ರೂಪದಲ್ಲಿ ಪರದೈವ ಕಣ್ಮುಂದೆ ಚಲಿಸುತ್ತಿರೆ ನರನ್ ಅದರ ಗುರುತ ನರಿಯದೆಯೇ ಧರೆಯಲ್ಲಿ ತನ್ನಂತಹದೇ ಪ್ರಾಣಿ ಎಂದೆನಿಸಿ ತೊರೆಯುವನು ದೊರೆತಿದನು ಮಂಕುತಿಮ್ಮ. ಇಂಥ ಶ್ರೇಷ್ಠರಾಗಿರ್ತಕ್ಕಂಥ ಬಸವಣ್ಣನವರು ನಮಗೆ ಸಿಕ್ಕಿದ್ರು. ಆ ಕಾಲಘಟ್ಟದಲ್ಲಿ ಎಷ್ಟು ಜನಗಳಿಗೆ ಅವರನ್ನು ಗುರುತಿಸುವ ಶಕ್ತಿ ಅಥವಾ ಕಣ್ಣು ದೃಷ್ಟಿ ಇತ್ತು ಗೊತ್ತಿಲ್ಲ. ಆದರೆ ಕಾಲ ಸರಿದ ಹಾಗೆ ಅಂತಹ ಮಹಾನ್ ಶಕ್ತಿಗಳು, ವ್ಯಕ್ತಿಗಳು ನಮಗೆ ಗೋಚರ ಆಗ್ತಾ ಹೋಗ್ತಾ ಇದ್ದಾರೆ. ಅದಕ್ಕಾಗಿ 800 ವರ್ಷಗಳ ನಂತರದಲ್ಲಿಯೂ ಕೂಡ ಬಸವಣ್ಣನವರು ಯಾವ ರೀತಿ ಪ್ರಸ್ತುತ ಆಗ್ತಾ ಇದ್ದಾರೆ, ಇನ್ನೂ ಕೂಡ ಎಷ್ಟು ಪ್ರಚಲಿತ ಆಗ್ತಾ ಹೋಗ್ತಾರೆ ಅಂತಕ್ಕಂಥದ್ದು ನಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಂತಹ ಬಸವಣ್ಣನವರ ಜಯಂತಿಯನ್ನು, ಬಸವ ಜಯಂತಿಯನ್ನು ನಮ್ಮ ಬಸವ ವೇದಿಕೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಸೋಮಶೇಖರ್ ಅವರು ಮತ್ತು ಸಹವರ್ತಿಗಳು ಸೇರಿ ಈ ಕಾರ್ಯಕ್ರಮವನ್ನು ಮತ್ತು ಬಸವಣ್ಣನವರ ತತ್ವಗಳನ್ನು ಆಧುನಿಕ ಸಮಾಜಕ್ಕೆ, ಯುವಕರಿಗೆ ತಿಳಿಸುವ ಕೆಲಸವನ್ನು ಮಾಡುವುದರ ಜೊತೆಯಲ್ಲಿ ಸಾಧಕರಿಗೆ ಸನ್ಮಾನಿಸುವ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಸಂತೋಷ ಆಗಿದೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬರಲಿ. ನಮ್ಮ ಶರಣರು ಕೊಟ್ಟು ಹೋಗಿರ್ತಕ್ಕಂಥ ಅವರ ವಚನಗಳು ಮುಂದಿನ ಆಧುನಿಕ ಕಾಲದಲ್ಲಿರ್ತಕ್ಕಂಥ ನಮ್ಮ ಯುವಕರಿಗೆ ಬಹಳಷ್ಟು ಬೇಕಾಗಿರ್ತಕ್ಕಂಥದ್ದು. ಇಷ್ಟು ವರ್ಷಗಳ ಕಾಲ ಹೇಗೋ ಆಗಿತ್ತು, ಆದರೆ ವಿಜ್ಞಾನ ಮತ್ತು ತಂತ್ರಜ್ಞಾನ ಮುಗಿಲೆತ್ತರಕ್ಕೆ ಹೋಗಿ ತನ್ನೆಲ್ಲ ಸೌಲಭ್ಯಗಳನ್ನು, ಸಂಪತ್ತನ್ನು ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಅಧಿಷ್ಠಾನಭೂತವಾಗಿರ್ತಕ್ಕಂಥ ಜ್ಞಾನ ಪರಂಪರೆ ಇಲ್ಲ ಅಂತಾದರೆ ಸಮಾಜ ದಿಕ್ಕು ತಪ್ಪಿ ಹೋಗುತ್ತೆ. ಅದಕ್ಕೆ ಪಾತಾಳದ ಅಗ್ಗವಣಿಯ ಮೇಣಿಲ್ಲದೆ ಸೋಪಾನದ ಬಲದಿಂದಲ್ಲದೆ ತೆಗೆಯಬಹುದೇ, ಅದಕ್ಕೆ ಇವರು ಚನ್ನಬಸವಣ್ಣವರು ಅಂತ ಕಾಣಿಸುತ್ತೆ. ಅವರು ಹೇಳಿ ಪಾತಾಳದ ಅಗ್ಗವಣಿಯ ಮೇಣಿಲ್ಲದೆ ಸೋಪಾನದ ಬಲದಿಂದಲ್ಲದೆ ತೆಗೆಯಬಹುದೇ. ಇಲ್ಲಿ ಮೇಣು ಅಂತಂದರೆ ನಿಮ್ಗೆ ಗೊತ್ತು, ಪಾತಾಳ ಅಂತಂದರೆ ಬಾವಿಯಲ್ಲಿರ್ತಕ್ಕಂಥ ನೀರು, ಬಾವಿಯಲ್ಲಿರುವ ನೀರು ಅಂದರೆ ನಮ್ಮ ಒಳಗಡೆ ಇರ್ತಕ್ಕಂಥ ಜ್ಞಾನ. ಇದನ್ನು ತೆಗಿಬೇಕು ಅಂದರೆ ಬಾಯ ಇರ್ತಕ್ಕಂಥವನಿಗೆ ಇಲ್ಲ ಹಗ್ಗ ಇರಬೇಕು, ಇಲ್ಲ ಎಳೆದು ಹೋಗಿ ಕುಡಿಲಿಕ್ಕೆ ನೀರು ಸ್ಟೆಪ್ಸ್ ಇರಬೇಕಾಗುತ್ತೆ. ಇವೆರಡೂ ಇಲ್ಲ ಅಂತಂದರೆ ಹೊರಗಡೆ ಇರ್ತಕ್ಕಂಥ ನೀರಿಂದು ಕೃಷಿಯಲ್ಲಿ ಬಳಲಿ ವ್ಯಕ್ತಿ ಸಾಯ್ತಾನೆ. ಅದೇ ರೀತಿ ಒಳಗಡೆ ಇರ್ತಕ್ಕಂಥ ಜ್ಞಾನ ಇದ್ದು ಕೂಡ ಅಜ್ಞಾನದಿಂದ ವ್ಯಕ್ತಿ ತೆಗಿಲಿಕ್ಕೆ ಶಕ್ತಿ ಬರಲಿಲ್ಲ ಅಂದರೆ ಅವನ ಅಜ್ಞಾನಿಯಾಗಿ ಬದುಕಿ ಸಾಯ್ತಾನೆ. ಅದಕ್ಕೆ ಅಣ್ಣ ಹೇಳಿದ್ದೇನು, ಪಾತಾಳದ ಅಗ್ಗವಣಿಯ ಮೇಣಿಲ್ಲದೆ ಸೋಪಾನದ ಬಲದಿಂದಲೇ ಬರುದೆ. ಮತ್ತೆ ಶಬ್ದ ಸೋಪಾನವ ಕಟ್ಟಿ ನಡೆಸಿದರು ನಮ್ಮ ಪುರಾತನರು. ವಚನಗಳು ಶಬ್ದ ಸೋಪಾನ. ಯಾವುದಕ್ಕೆ? ದೇವಲೋಕಕ್ಕೆ ಬಟ್ಟೆ ಕಾಣುವ, ಬೆಳಕಿನ ಲೋಕಕ್ಕೆ, ಜ್ಞಾನದ ಲೋಕಕ್ಕೆ ಎಲ್ಲ ವಚನಗಳು ಒಂಥರ ದಾರಿಯ ಬೆಳಕಿದ್ದ ಹಾಗೆ. ಅದಕ್ಕೆ ಗೀತ ಮರ್ತ್ಯಲೋಕದ ಮನುಜರ, ನಾವೆಲ್ಲ ಮರ್ತ್ಯಲೋಕದಲ್ಲಿರುವಂಥವ್ರು, ಅಜ್ಞಾನಿಗಳಿದ್ದೇವೆ, ಮನಸ್ಸಿನಲ್ಲಿ ಕ್ಲೇಶಗಳಿದೆ, ಮಲಿನತೆಗಳಿವೆ. ಮರ್ತ್ಯಲೋಕದ ಮನುಜರ ಮನದ ಮಲಿನವ ತೊಳೆಯಲು ಗೀತ ಮಾತು ಎಂಬ ಜ್ಯೋತಿಯ ಹೊತ್ತಿಸಿಕೊಟ್ಟರು ನೋಡ. ಅದಕ್ಕೆ ಅರಿವೇ ಗುರು, ನುಡಿಯೇ ಜ್ಯೋತಿರ್ಲಿಂಗ. ಮಾತು ಬರೀ ಮಾತಲ್ಲ, ಅದು ಜ್ಯೋತಿರ್ಲಿಂಗ. ಅಜ್ಞಾನವನ್ನು ಕಳೆದು ಸುಜ್ಞಾನವನ್ನು ಮೂಡಿಸ್ತಕ್ಕಂಥ ಜ್ಯೋತಿರ್ಲಿಂಗ. ಅಂತಹ ಗೀತ ಮಾತು ಎಂಬ ಜ್ಯೋತಿಯ ಹೊತ್ತಿಸಿ ವಚನಗಳ ಮುಖಾಂತರ ನಮ್ಮ ಹಿರಿಯರು ಕೊಟ್ಟು ಹೋಗಿದ್ದಾರೆ, ಉಪನಿಷತ್ತುಗಳ ಮುಖಾಂತರ ಕೊಟ್ಟು ಹೋಗಿದ್ದಾರೆ. ಅಂತಹ ಮಾತುಗಳನ್ನು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ಸಾಧಿಸಿ ನಾವು ಕೂಡ ಜ್ಞಾನದ ಮುಖಾಂತರ ಮುಕ್ತಿಯ ಕಡೆಗೆ ಹೋಗೋಣ ಅನ್ನೋ ಮಾತಿನ ಸಂದರ್ಭದಲ್ಲಿ ಹೇಳಿ, ಬಸವ ಜಯಂತಿಯ ಸಂದರ್ಭದಂದು ಸೋಮಶೇಖರ್ ಅವರು ಇಷ್ಟೆಲ್ಲ ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿ ಅತ್ಯುತ್ತಮವಾಗಿರ್ತಕ್ಕಂಥ ವ್ಯಕ್ತಿಗಳನ್ನು, ಜ್ಞಾನಿಗಳನ್ನು, ಮುಮುಕ್ಷುಗಳನ್ನು ಇಲ್ಲಿಗೆ ಕರೆಸಿ ಇದರ ಮುಖಾಂತರ ಉತ್ತಮ ಕಾರ್ಯಕ್ರಮ ಮಾಡಿಸ್ತಕ್ಕಂಥ ಸಂತೋಷ ಇದೆ. ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿ, ಈ ಹಿಂದೆ ಕೆಲ ವರ್ಷ, ಒಂದು ದಶಕದ ಹಿಂದೆ ಅಂತ ಕಾಣಿಸುತ್ತೆ, ನಮ್ಮ CNR Rao Basavashree ಪ್ರಶಸ್ತಿಯನ್ನು, ಭಾರತ ರತ್ನ ಪ್ರಶಸ್ತಿಯನ್ನು ಪಡ್ಕೊಂಡಂಥ CNR ಅವರಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಅದೇ ವೇದಿಕೆಗೆ ನೀವೇ ಬರಬೇಕು ಅಂತ ಹೇಳಿ ಅಂದು ಕರೆತಂದು ಅವರಿಗೆ ಪ್ರಶಸ್ತಿ ಪುರಸ್ಕಾರದ ಕಾರ್ಯಕ್ರಮ ಮುಖಾಂತರ ಮಾಡಿಸಿದರು. ಮತ್ತೆ ಈಗ ನಮಗೆ ತುಂಬ ಪ್ರೀತಿ ಪಾತ್ರ ಆಗಿರ್ತಕ್ಕಂಥ ಗುರು ಚ ಅವರಿಗೆ ನಮ್ಮ ಮುಖಾಂತರನೇ ಸನ್ಮಾನ ಪ್ರಶಸ್ತಿಯನ್ನು ಪ್ರದಾನ ಮಾಡಿಸಿರ್ತಕ್ಕಂಥ ಮತ್ತಷ್ಟು ಸಂತೋಷ ತಂದಿದೆ. ಇದೇ ಸಂದರ್ಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿದ ಎಲ್ಲರಿಗೂ ಕೂಡ ಶ್ರೀಮಠದ ಆಶೀರ್ವಾದವನ್ನು ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀ.
ಪೂಜ್ಯ ಗುರುಗಳಿಗೆ ದಿವ್ಯಾಶೀರ್ವಾದವನ್ನು ಮಾಡಿದ್ದಾರೆ.